ಫ್ರೆಂಡ್ಸ್ ನೋಡಿ, ಈ ಪೋರ್ಟ್ರಲ್ಲಿ ಡ್ಯೂಟಿಗಳು ಹೆಂಗೆ ಕೊಡ್ತಾನಂದರೆ, ನಾ ಪ್ರೆಸೆಂಟ್ ಈಗ ಕೆ ಆರ್ ರೋಡಲ್ಲಿದ್ದೀನಿ, ಬಟ್ ಅವ್ನು ಕೊಡ್ತಾ ಇರೋದು ಕಲಾಸಿಪಾಳ್ಯ ಪಿಕಪ್ಪು, ಇದು ಯಾವುದು ಗಿರಿನಗರ ಪಿಕಪ್ ಕೊಡ್ತಾ ಇದ್ದಾನೆ. ಹೆಂಗೆ ಹೋಗೋದು ಹೇಳಿ? ಎರಡು ಬಾಡಿಗೆ ಹೊಡೆದಿದ್ದೀನಿ, ಮುನ್ನೂರು ರೂಪಾಯಿ ಬೋಣಿ ಮಾಡಿದ್ದೀನಿ. ಎಲ್ಲೆಲ್ಲಿ ಬೀಳುತ್ತೆ ಡ್ಯೂಟಿ ಅಂತಲೇ ಗೊತ್ತಾಗಲ್ಲ ಈ ಪೋರ್ಟ್ರಲ್ಲಂತೂ. ನೋಡೋಣ, ಇಲ್ಲೇ ಎಲ್ಲರೂ ಪಾರ್ಕಿಂಗ್ ಮಾಡ್ತೀನಿ ಕೆ ಆರ್ ರೋಡಲ್ಲೇ. ಫ್ರೆಂಡ್ಸ್ ನಮಸ್ಕಾರ. ಈಗ ನೋಡಿ, ನನ್ನ ಹತ್ರ ಇರೋದು ಒಂದೇ ಒಂದು ಮೊಬೈಲು, ಆರ್ಡ್ರೂ ಬರ್ತಾ ಇದೆ, ವೀಡಿಯೋನೂ ಮಾಡ್ಕೋಬೇಕು ನಾನು. ಫ್ರೆಂಡ್ಸ್ ನೋಡಿ, ಮಧ್ಯ ಮಧ್ಯ ಕಟ್ಟಾಗ್ತಾ ಇರುತ್ತೆ, ಆರ್ಡ್ರುಗಳು ಬರೋದ ತಕ್ಷಣ ವೀಡಿಯೋ ಕಟ್ಟಾಗುತ್ತೆ ನನಗೆ. ಅದರಿಂದ ನನಗೆ ವೀಡಿಯೋ ಕರೆಕ್ಟಾಗಿ ಆಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿರಿ. ನೋಡಿ, ಈಗ ಒಂದು ಆರ್ಡ್ರ್ ಬಂತು, ನಾನಿರೋದು ಕೆ ಆರ್ ರೋಡಲ್ಲಿ, ಅವ್ನು ಕೊಡ್ತಾ ಇರೋದು ಯಾವುದು ವಿ ಪ್ರಾಮಿನ್ ಪಿಕಪ್ ಕೊಡ್ತಾ ಇದ್ದಾನೆ. ಹೆಂಗೆ ಹೋಗೋದು ಅಷ್ಟು ದೂರ? ಅದೇ ನಾವು ಇಲ್ಲಿಂದ ಅಲ್ಲಿಗೆ ಹೋದರೆ ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿ ಕೊಡ್ತಾರೆ. ನೋಡೋಣ ಫ್ರೆಂಡ್ಸ್, ನೆಕ್ಸ್ಟ್ ಆರ್ಡ್ರು ಮೂರನೇ ಆರ್ಡ್ರು ಎಲ್ಲಿ ಬೀಳುತ್ತೆ ಅಂತ. ಈ ಪೋರ್ಟರಲ್ಲಿ ನೋಡೋಣ, ಭಾಳ ಗೋಳಿಗೋತಾಯಿದ್ದಾರೆ ಡ್ರೈವರ್ಗಳಿಗೆ ಮಾತ್ರ, ಸಿಕ್ಕಾಪಟ್ಟೆ ಗೋಳಿಗೋತಾಯಿದ್ದಾರೆ ಫ್ರೆಂಡ್ಸ್. ನಮಗೂ ನಮಗೆ ಅಂತಲ್ಲ, ಪಾಪ ಇರೋ ಬರೋ ಡ್ರೈವರ್ಗಳೆಲ್ಲ ಗೋಳಿಗೋತಾ ಇರೋದೆ. ಅವ್ರ ಡ್ರೈವರ್ಗಳಿಗಂತೂ ಸಖತ್ ಇದು ಮಾಡ್ತಾಯಿದ್ದಾನೆ, ಕಷ್ಟ ಪೋಟ್ರಲ್ಲಿ. ಯಾವುದೇ ಕಾರಣಕ್ಕೂ ಈಗಿರೋ ಪೊಸಿಷನಲ್ಲಂತೂ ಇರೋ ಗಾಡೀಲೇ ಉಳಿಸ್ಕೊಳ್ರಿ, ಆಯಿತಾ? ಗಾಡಿ ರಿಪೇರಿ ಬಂದ ಸದ್ಯಕ್ಕೆ ರಿಪೇರಿ ಮಾಡಿಸ್ಕೊಳ್ರಿ. ಈಗ ಹೊಸ ಒಬ್ಬೊಬ್ರು ಡ್ರೈವರ್ಗಳು ಏನು ಮಾಡ್ತಾರೆ ಅಂದರೆ, ಗಾಡಿನ ಮಾರಾಕ್ಬಿಟ್ಟು ಹೊಸ ಗಾಡಿ ತೊಗೊಳ್ತಾರೆ, ಚೆನ್ನಾಗಿ ಚೆನ್ನಾಗಿ ಬಾಡಿಗೆ ಕೊಡ್ತಾನೆ ಅಂತ ಹೊಸ ಇಡಿ ಬರುತ್ತೆ ಅಂತಾರೆ. ತಪ್ಪು. ಏನೋ ಒಂದು ವಾರ, ಎರಡು ವಾರ, ಹದಿನೈದು ದಿನ ನಿಮ್ಮ ಆಟ ಅಷ್ಟೇ. ಅದ್ರಲ್ಲಿ ಪೋಟ್ರಲ್ಲಿ ಒಂದು ತಿಂಗಳು ನೀವು ಆಟ ಆಡ್ಬೋದು, ಆಯಿತಾ? ಹೊಸ ಗಾಡಿ ತೊಗೊಂಡು ಆಮೇಲೆ ಅದೇ ರಾಗ ಅದೇ ಆರ್ಡ್ರು ಆರ್ಡ್ರು ಮಿಸ್ ಆಯಿತು ಅಂದರೆ ಮುಗೀತು ನಿಮ್ಮ ಕತೆ. ಮಾಡೋಕ್ಕೋಗ್ಬೇಡಿ ಅದು ತಪ್ಪು ಕೆಲಸ. ಹೊಸ ಗಾಡಿ ಹಾಕೊಳಕೋಗ್ಬೇಡಿ, ಇರೋ ಗಾಡಿನ ಉಳಿಸ್ಕೊಳ್ರಿ, ನಿಧಾನಕ್ಕೆ ಡ್ರೈವ್ ಮಾಡಿರಿ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಬಿ ಕೇರ್ಫುಲ್ ಡ್ರೈವರಲ್ಲಿ ಆ ಕಡೆ ಈ ಕಡೆ ಸುತ್ತಮುತ್ತ ಕಣ್ಣಾಗ ಫುಲ್ ಕಣ್ಣಾಗಿರ್ಬೇಕು ಮಾತ್ರ ಡ್ರೈವಿಂಗ್ ಫೀಲ್ಡಲ್ಲಿ. ನಿಮ್ಮ ಡ್ರೈವಿಂಗು ನಿಮ್ಮ ನಂಬಿಕೆಯಲ್ಲಿರಬೇಕು. ನಾನು ಹಂಗೆ ಓಡಿಸ್ತೀನಿ, ಹಂಗೆ ದಬಾಕ್ತೀನಿ, ಹಿಂಗೆ ಓಡಿಸ್ತೀನಿ ಅವೆಲ್ಲ ಇಟ್ಕೋಬೇಡ್ರಿ. ಲಗೇಜ್ ಗಾಡಿಲಂತೂ ಆ ಕಡೆ ಈ ಕಡೆ ಸುತ್ತಮುತ್ತ ಕಣ್ಣಾಗಿರಿ. ಒಂದು ಚೂರು ಟಚ್ ಆಯಿತು ಅಂದರೆ ನಮ್ಮ ಗಾಡಿಗಳು ಏನೂ ಆಗಲ್ಲ, ಆ ಕಡೆ ಆಪೋಸಿಟ್ ಗಾಡಿಗಳಿಗೆ ಏಟಾಗೋದು, ಗಾಡಿ ಬಿಟ್ಬಿಟ್ಟು ಬರಬೇಕಾಗತ್ತೆ. ಹುಷಾರಾಗಿರಿ ಡ್ರೈವರ್ಸ್ಗಳಿಗೆ ಹೇಳ್ತಾ ಇದ್ದೀನಿ, ಹುಷಾರು. ಫ್ರೆಂಡ್ಸ್, ನೆಕ್ಸ್ಟ್ ಆರ್ಡ್ರ್ ಇನ್ನೂ ಯಾವುದು ಬಿದ್ದಿಲ್ಲ ಸದ್ಯಕ್ಕೆ, ನೋಡೋಣ. ಇದಕ್ಕೆ ಈಗ ಆರ್ಡ್ರು ತೊಗೊಂಡಿದ್ದೀನಿ, ಮೂರನೇ ಆರ್ಡ್ರು ಇಲ್ಲೇ ಟಾಟಾ ಸಿಲ್ಕ್ ಫಾರಮಿಂದ ನಮ್ಮ ಶ್ರೀನಿವಾಸ ನಗರ ಬಾಟಾ ಶೋರೂಮ್ ಹತ್ರ ಡ್ರಾಪ್ ಇದೆ. ಹೋಗ್ತಾ ಇದ್ದೀನಿ ಪಿಕಪ್ಗೆ. ಸಿಗ್ನಲ್ ಇದೆ. ಇದು ಬರೋಕ್ಕಿಂತ ಮುಂಚೆ ಬೀಳ್ತು ಆರ್ಡ್ರು, ಮತ್ತೆ ಬರ್ತಾ ಇದೆ ಆರ್ಡ್ರು. ಬಟ್ ಆದರೆ ನಮಗೆ ನಮ್ಮ ಲೊಕೇಶನ್ ಕೊಡ್ತಾಯಿಲ್ಲ ಅವನು, ಅವ್ರು ಇಷ್ಟ ಬಂದಂಗೆ ಕೊಡ್ತಾರೆ. ಕೆ ಆರ್ ಮಾರ್ಕೆಟು, ಆಮೇಲೆ Kalasipalya pickup, H L drop, ಅವ್ರು ಇಷ್ಟ ಬಂದಂಗೆ ಅವ್ರು ಕೊಡ್ತಾರೆ ಪೋಟ್ರಲ್ಲಿ. ನಮ್ಮ ಡ್ರೈವರ್ಗಳು ಪಾಪ ಹೊಸಬ್ರು ಸೇರ್ಕೊಂಡು ಹೋಗ ಅವರು ಒತ್ಕೊಬಿಡ್ತಾರೆ. ಏನು ಮಾಡೋದು, ಅಷ್ಟು ಕಿಲೋಮೀಟ್ರ್ ಹೋಗ್ತಾರೆ, ಬಿಸಿ ರಕ್ತ, ಏನು ಮಾಡೋಕ್ಕಲ್ಲ. ಹೋಗ್ತಾ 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 ಗೊತ್ತಾಗುತ್ತೆ ಅವ್ರಿಗೆ. ಆಗಲಿ, ಏನು ಮಾಡೋಕ್ಕಾಗಲ್ಲ ಸರ್, ದುಡಿಮೆ ಮಾಡಲಿ. ಪಾಪ ಗೊತ್ತಿರೋರು ಈ ಥರ. ಈಗ ನೋಡಿ, ನಾವು ಕಾಯ್ದು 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 ಹೊಡಿತೀರಿ, ಬಟ್ ನನ್ನ ಟೈಮಿಂಗ್ಸ್ ಇಲ್ಲ.
ಸಿಕ್ಕಿದ ಕಡೆ ಹೋಗ್ಬೋದು, ಬಟ್ ಬೇಡ ಸರ್. ಹೋದ ವಾರ ಅನ್ಭವಿಸ್ಬಿಟ್ಟಿದ್ದೀವಿ, ಸಿಕ್ಕಿದ ಕಡೆ ಕೊಟ್ಟ ಅಂದ್ಬಿಟ್ಟು ಹೋಗ್ಬಿಟ್ಟು ಖಾಲಿ, ಆ ಕಡೆಯಿಂದ ಖಾಲಿ. ಅದಕ್ಕೆ ಸಾಕು, ನಮ್ಮ ನಮ್ಮ ಏರಿಯಾದಲ್ಲಿ ಹೊಡ್ಕೊಳ್ಳೋಣ ಲೋಕಲ್ಲು. ಆರುನೂರು ರೂಪಾಯಿ ಮೇಲೆ ಬಿದ್ದರೆ ಎತ್ತಕ್ಕೆ ಹೋಗ್ಬೇಡ್ರಿ ಯಾರು. ಕೊಡ್ತಾನೆ ನಿಮ್ಗೆ ಆಗ ಇಪ್ಪತ್ತೆರಡು ಕಿಲೋಮೀಟ್ರು, ಇಪ್ಪತ್ತೇಳು ಕಿಲೋಮೀಟ್ರು, ಮೂವತ್ತು ಕಿಲೋಮೀಟ್ರ್ವರೆಗೆ ಕೊಡ್ತಾನೆ. ಅಮೌಂಟ್ನ ನೋಡಿ ಎತ್ರಿ, ಅಮೌಂಟ್ ಕಡಿಮೆ ಬರ್ತಾ ಇದೆ ಫ್ರೆಂಡ್ಸ್. ನಮ್ಮ ಪೋಟೋ ಡ್ರೈವರ್ಗಳು ಅವ್ರಿಗೆ ಹೇಳ್ತಾ ಇದ್ದೀನಿ, ಬಾಡಿಗೆ ಬಂತು ಖುಷಿಯಲ್ಲಿ ಅಬ್ಬಾ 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 ಸಖತ್ತಾಗಿ ಕೊಟ್ಟ ಆರ್ಡ್ರು ಅಂದ್ಬಿಟ್ಟು ಎತ್ಕಿತ್ಬಿಟ್ಟಿರ, ಆಟ ಆಡಿಸ್ತಾ ಇರ್ತಾನೆ. ಫ್ರೆಂಡ್ ನಮಸ್ಕಾರ, ಇದು ಮೂರನೇ ಆರ್ಡ್ರು. ಚೇರ್ ಹಾಕ್ತಾ ಇದ್ದಾರೆ ಕಸ್ಟಮರು, ಆಕ್ಸಿಸ್ ಬ್ಯಾಂಕ್. ಆಯ್ತಣ್ಣ? ಅಷ್ಟೇನಾ?
ಏನು ಫೋಟೋ ಹೊಡ್ದು ಕಳಿಸ್ಬೇಕಾ? ಅದು ಸಮುದಾಯ ಅಂತೇಳಿ ಲೆಫ್ಟ್ ಸೈಡಲ್ಲಿ ಬಿಲ್ಡಿಂಗ್ ಇದೆ, ಅದ್ರ ಅಪೋಸಿಟ್.
ಓಕೆ, ಅದೇ ಶ್ರೀನಿವಾಸ ನಗರ ಅಲ್ಲಿ ತಾನೇ?
ಹಾಂ, ಕಾಂತಿ ಸ್ವೀಟ್ಸ್ ಹತ್ರ ಲೆಫ್ಟ್ ತಗೋಬೇಕು.
ಓಕೆ,
ಡೌನ್ ಇಳಿದ ಕೂಡಲೇ ರೈಟ್ ಸೈಡಲ್ಲಿ ಒಂದು ಮಿಲ್ಕ್ ಪಾರ್ಲರ್ ಬರುತ್ತೆ.
ಲೊಕೇಶನ್ ಕರೆಕ್ಟಾಗಿದೆಯಲ್ಲ ಬಿಡಿ, ಸಾಕು.
ಲೊಕೇಶನ್ ಕರೆಕ್ಟಾಗಿದೆ, ಅಲ್ಲಿ ಹಿಂದೆ ಮುಂದೆ ಇರುತ್ತೆ ಅಷ್ಟೇ. ಸೊ ನಿಮಗೆ ಎಕ್ಸಾಕ್ಟ್ ಏನಂದರೆ ಲೆಫ್ಟ್ ಸೈಡಲ್ಲಿ ಒಂದು ಸಮುದಾಯ ಅಂತ ಬೋರ್ಡ್ ಬರ್ಕೊಂಡಿದೆ, ಅದ್ರ ಅಪೋಸಿಟ್.
ಸರಿ, ನಂಬರ್ ಹಾಕಿದ್ದೀರಲ್ಲ, ಹಾಂ ಸಾಕು ಬಿಡಿ.
ಅವ್ರ ನಂಬರ್ ಕೊಟ್ಟಿದ್ದೀನಿ.
ಫ್ರೆಂಡ್ಸ್, ಇದು ಇಲ್ಲೇ ಲೋಕಲ್ಲು, ಇದನ್ನು ಶ್ರೀನಿವಾಸ ನಗರ ಬಾಟಾ ಶೋರೂಮ್ ಹತ್ರ. ಹತ್ತು ನಿಮಿಷಕ್ಕೆ ಹೋಗೋ ಜಾಗಕ್ಕೆ ಏ ಫ್ರೆಂಡ್ಸ್, ಹತ್ತೇ ನಿಮಿಷಕ್ಕೆ ಹೋಗೋ ಸ್ಪಾಟ್ಗೆ ಹಾಫ್ ಆನ್ ಅವರ್ ತೊಗೊಂಡ್ರೆ ಹೆಂಗಾಗತ್ತೆ ಹೇಳ್ರಿ ಈ ಡ್ರೈವರ್ಗಳಿಗೆ. ಈ ಟ್ರಾಫಿಕ್ಕು ಕಿರಿಕಿರಿ, ಅಯ್ಯೋ ಹಾಂ, heavy torture friend. Friends, location ಬಂದಿದ್ದೀನಿ, ಕಸ್ಟಮರ್ಗೆ ಫೋನ್ ಮಾಡಿದೆ, ಮಾಡಿದ್ದಕ್ಕೆ ಬರ್ತೀನಿ ಸರ್, ಎರಡೇ ನಿಮಿಷ ಬಂದೆ, ಅಲ್ಲೇ ಏರಿಯಾದಿದೆ. ಸಾರಿ, ಎರಡು ಟೂ ಮಿನಿಟ್ಸ್ ಬರ್ತೀನಿ ಅಂದರು, ಇನ್ನೂ ಬಂದಿಲ್ಲ. ಜಸ್ಟ್ ಎರಡು ಚೇರ್ ಹಾಕೊಂಬಂದಿದ್ದೀನಿ ಅಷ್ಟೇ. ಫ್ರೆಂಡ್ಸ್, ಹತ್ತು ನಿಮಿಷ ಬರೋ ಜಾಗಕ್ಕೆ ಹಾಫ್ ಆನ್ ಅವರ್ ತೊಗೊಂಡ್ರೆ ಹೆಂಗಾಗುತ್ತೆ ಹೇಳಿ? ಖಾಲಿ ರೋಡ್ ಇರುತ್ತೆ. ಈ ನಮ್ಮ ಡ್ರೈವರ್ಸ್ಗಳಿದ್ದಾರಲ್ಲ, ಅನಾದರ್ಸ್ ಡ್ರೈವರ್ಸು, ಎಷ್ಟು ಹಾರ ನೋಡಿದ್ರು ಬಿಡಲ್ಲ ಜಾಗ. ಲೆಫ್ಟ್ಗೂ ಬರ್ತಾರೆ, ರೈಟ್ಗೂ ಬರ್ತಾರೆ. ಅದರಲ್ಲೂ ನಮ್ಮ ಜನ್ಮ ನಮ್ಮ ವೈರಿಗಳು ಅಂತ ಇರ್ತಾರೆ, ಲೇಡೀಸ್ಗಳು ಸ್ಕೂಟ್ರುಗಳು ತಂದುಬಿಡ್ತಾರೆ ಅಥವಾ ಕಾರ್ಗಳು ತಂದುಬಿಡ್ತಾರೆ. ತಲೆ ನೋವು, ನಮಗೆ ಗೊತ್ತಾಗ ಬಂದ್ಬಿಡ್ತಾರೆ. ನಮ್ಗೆ ನಾವು ಕರೆಕ್ಟಾಗಿ ಹೋಗ್ತಾ ನಾವು ಯಾವ ಕಡೆಗಾರ ತಿರ್ಸ್ಕೋಬೇಕು. ಯಾಕೆ ಹೇಳಿ? ನಮ್ಮದೇ ತಾನೇ ತಪ್ಪು ಬರೋದು, ನೋಡ್ಕೊ ಬರಬೇಕಿತ್ತು ಅಂತಾರೆ. ಅದಕ್ಕೋಸ್ಕರ ಸರ್ ನೋಡೋಣ, ಕಸ್ಟಮರ್ ಇನ್ನೂ ಬರಲಿಲ್ಲ, ಎಲ್ಲಿದ್ದಾರೆ? ಬಂದರು ಕಸ್ಟಮರ್ ಬಂದರು. ನಾನು ಸ್ವಲ್ಪ ಹಿಂದೆನೇ ಪಾರ್ಕ್ ಮಾಡಿದ್ದೆ, ಪಾರ್ಕಿಂಗ್ ಇರಲಿಲ್ಲ.
ಹ್ಞೂ ವರ್ಕ್ ಫ್ರಮ್ ಹೋಮ್ ಅಂತ ಕೊಟ್ಟಿದ್ದಾರಲ್ವಾ, ಅವ್ರು ಕುಂತ್ಕೊಳ್ಳೋ ಸೀಟು ಬಿಡಲ್ಲ, ಆ ಸೀಟ್ನ ಅವರು ಇದು ಮಾಡ್ಕೊಂಡಿರೋದು ನೋಡಿ ಫ್ರೆಂಡ್ಸ್. ಇದಾಯಿತು, ನಾಲ್ಕನೇದು ವೇಟ್ ಮಾಡಿದೆ, ತಕ್ಷಣ ಬಾಡಿಗೆ ಬಂತು. ಕುಂಬಾರಗುಂಡಿ ಪಿಕಪ್ ಓಟ, I mean Kumbaragundi ಅಂದರೆ ಕಲಾಸಿಪಾಳ್ಯ, ಅಲ್ಲಿಂದ ಓಲ್ಡ್ ಬೈಯಪ್ಪನಹಳ್ಳಿ ಐನೂರು ರೂಪಾಯಿ ಲಾಸ್ಟ್ ಬಾಡಿಗೆ ಅದು. ನೋಡೋಣ ನೆಕ್ಸ್ಟ್ ಆರ್ಡ್ರ್ ಎಲ್ಲಿ ಬೀಳುತ್ತೆ ಅಂತ ಗೊತ್ತಿಲ್ಲ. ಈ ಸದ್ಯಕ್ಕೆ ಶ್ರೀನಿವಾಸ ನಗರದಲ್ಲಿದ್ದೀನಿ. ಬೆಳಗ್ಗೆಯಿಂದ ಲೋಕ್ ಲೋಕ ಒಂದು ಮೂರು ಹೊಡೆದಿದ್ದೀನಿ, ಒಂದು ಪೋಟ್ರೋನೇ ತಿಂದ್ಬಿಟ್ಟ, ಇನ್ನೆರಡು ಬಾಡಿಗೆ ಕೊಟ್ಟಿದ್ದಾನೆ. ನೋಡೋಣ ನಮ್ಮ ಜೋಬಿಗೆ ಎಷ್ಟು ತುಂಬುತ್ತೆ ಇವತ್ತು, ಆ ದೇವ್ರು ಎಷ್ಟು ಕೊಡ್ತಾನೆ ನೋಡೋಣ. ಪೋಟ್ರಲ್ಲಿ ನಾಲ್ಕನೇದು ಬಿದ್ದಿದೆ, ಗಾಡಿ ಲೋಡ್ ಮಾಡ್ತಾಯಿದ್ದಾರೆ ನೋಡಿ. ಮದುವೆ ಸಾಮಾನು ಇಲ್ಲೇ ಗಿರಿನಗರದಲ್ಲಿದ್ದೀನಿ. ಗಿರಿನಗರದಿಂದ ಮಲ್ಟಿಪಲ್ ಸ್ಟಾಪ್ ಬಿದ್ದಿದೆ, ಒಂದು ಶ್ರೀನಗರ, ಇನ್ನೊಂದು ಜೆ ಪಿ ನಗರ. ನೋಡದೆ ಎತ್ಬಿಟ್ಟೆ, ಮಲ್ಟಿಪಲ್ ಸ್ಟಾಪ್ ಇತ್ತು. ಓಕೆ, ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ನಿಂತ್ಕೊಂಡು ಏನು ಮಾಡೋದ. ಹ್ಞೂ ನೋಡಿ ಲೋಡ್ ಮಾಡ್ತಾಯಿದ್ದಾರೆ. ಯಾಕಂದರೆ ಡ್ರೈವರ್ಗಳು ಒಬ್ಬರು ನಾವು ಲೋಡಿಂಗ್ ಹೆಲ್ಪ್ ಮಾಡ್ತೀವಿ, ಒಬ್ಬರು ಅವರು ಅಮೌಂಟ್ ಕೊಡಲ್ಲ ಕಸ್ಟಮರು, ಅದರಿಂದ ನಾವು ಲೋಡ್ ಮಾಡಲ್ಲ, ಗಾಡಿ ತೆಗೆದು ನಿಲ್ಲಿಸ್ತೀವಿ, ಮಿಕ್ಕಿದ್ದು ಅವರೇ ಸ್ಟಾಪ್ ಮಾಡ್ತಾ ಇರ್ತಾರೆ. ಏನೋ ಇದೆ ಬೇರೆ ಏನಿದೆ ಅಣ್ಣ?
ಓಪನಲ್ಲೇ ಬಿಡ್ಬೋದಾ ಇದು?
ಇಲ್ಲ ಇಲ್ಲ, ಯಾಕೆ ಇನ್ನೇನಿದೆ
ಇಷ್ಟೇ, ಇನ್ನೇನು ಐಟಮ್ ಇಲ್ಲ.
ಹಾಕಿ ಮುಚ್ಬೋದಲ್ಲ,
ಆಚೆ ಬಿಡು.
ಏನಿಲ್ಲ, ಅಲ್ಲಿ ಓಪನ್ ಇದೆ ಮುಂದೆ ನೋಡಿ. ನೋಡಿ ಫ್ರೆಂಡ್ಸ್, ಇವರು ಲೋಡ್ ಮಾಡ್ತಾ ಇದಾರಲ್ಲ, ಎನಿ ಒನ್ ಇದು ಇಲ್ಲೇ ಲೋಕಲ್ ಇದ್ದರೆ ಓಕೆ, ಈ ಥರ ಹಾಕ್ಕೊಳ್ಳಿ ಡ್ರೈವರ್ಗಳು. ಅಪ್ಪಿ ತಪ್ಪಿ ನೀವು ಈ ಥರ ಹಾಕ್ಕೊಂಡು ಹೊಸಬ್ರು ಡ್ರೈವರ್ಗಳಿಗೆ ಹೇಳ್ತಾ ಇದೀನಿ ಕೇಳ್ರಿ, ಸ್ವಲ್ಪ ಈಚೆ ಬತ್ತು ಈಚೆ ಈಚೆ ಗಾಡಿ ಈ ಥರ ಓಪನ್ ಮಾಡಿಕೊಂಡು ಗಾಡಿಯಿಂದ ಹೋದರೆ ಎನಿ ಟೈಮ್ ಯಾರು ಬೇಕಾದ್ರೆ ಹಿಂದೆ ಎತ್ತುತ್ತಾರೆ ಬಂದು. ಅದು ಬಿಟ್ಟರೆ ನಮ್ಮ ಪೊಲೀಸರು ಫೈನ್ ಹಾಕೋಕ್ಕೆ ಫೋಟೋ ಹೊಡೆದ್ರೆ ಸಾವಿರ ರೂಪಾಯಿ ರೆಡಿ ಮಾಡಿಕೊಡ್ರಿ. ನಾನೇನೋ ಇದು ಹಾಕ್ಕೊಂಡಿದ್ದೀನಿ ಇಲ್ಲೇ, ಜಸ್ಟ್ ಐನೂರು ಮೀಟ್ರಲ್ಲಿ ಡ್ರಾಪ್ ಆಗುತ್ತೆ ಒಂದು ಡ್ರಾಪು. ಇನ್ನೊಂದು ಡ್ರಾಪ್ ಬಂದು ನಾಲ್ಕು ಪೀಸ್ ಅಲ್ಲಿದೆ ನೋಡಿರಿ, ಅದು ಜೆ ಪಿ ನಗರ್ಗೆ ಹೋಗುತ್ತೆ ನೋಡಿರಿ. ಕೆಲಸ ಮರಿಬೇಡ್ದು ಅಂತಾರೆ. ನನಗೆ ಯಾಪನ ಬಂದು ಈ ಕೆಲಸ ಫಸ್ಟು ನಮ್ಮ ಮೈಸೂರಲ್ಲಿ ಇದೇ ಕೆಲಸ ಮಾಡ್ತಾರೆ ಡೆಕೋರೇಷನ್. ನಮ್ಮ ಫ್ರೆಂಡ್ಸ್ ಹುಡುಗರೆಲ್ಲ ಇದ್ದಾರೆ, ಅವರೆಲ್ಲ ಗ್ಯಾಪ್ನಾಗ ಬರ್ತಾರೆ. ಇದು ಐಟಮ್ಗಳು ನೋಡಿದಾಗ ಕೆಲವೊಂದೊಂದು ನಾನು ಈ ಡೆಕೋರೇಷನ್ನೇ ಮಾಡ್ತಾಯಿದ್ದೆ ಮದುವೆ ಫಂಕ್ಷನ್ಗಳಿಗೆ ಹೋಗ್ಬಿಟ್ಟು ಅಲ್ಪ ಸ್ವಲ್ಪ ಕಲ್ತಿದ್ದೀನಿ, ಯಾವುದು ಮರಿಬೇಡ್ದಲ್ಲ.
ನೋಡಿ, ಅದನ್ನು ಕೇಳಿದೆ, ಇದು ಐಟಮ್ ಅಲ್ವಾ ಅನ್ನಕ್ಕೆ ನಮ್ದಲ್ಲ ಅಂದರು. ನೋಡಿದ್ರೆ ಅದು ಅವ್ರದ್ದೇ ಐಟಮ್.
ನಮ್ದೇ ಅದು. ಬಿಟ್ಬಿಡೋಗ್ಬಿಟ್ಟಿದ್ರೆ ಗಾಯ್ಸ್ ಅಷ್ಟೇ.
ಬಿಟ್ಬಿಟ್ಟು ಹೊರಟೋಗಿದ್ರೆ ಹೊರಗೋಗ್ಬಿಟ್ಟಿರೋದು ಐಟಮ್. ಈಗ ನೋಡಿ, ತಂದು ಹಾಕಿದ್ದೀನಿ, ಗಾರ್ ತಂದು ಹಾಕೋನೆ ಯಾವನೋ. ನೋಡೋಣ, ಬರ್ತೀರಾ ನೀವು ನನ್ನ ಜೊತೆಲೆ? ಅವ್ರು ಬರ್ತಾರೆ ಹೇಗೆ?
ಅವ್ರ ಗಾಡಿ ಬರ್ತಾರೆ, ನೀವು ಹೋಗಿ, ನಾನು ಇಲ್ಲ ಅವ್ರ ಗಾಡಿಲೇ ಬರ್ತೀನಿ ಹಿಂದೆಗಡೆ.
ಹೌದಾ, ಹೊರಡೋಣ? ಇಲ್ಲ ಪರವಾಗಿಲ್ಲ ಬನ್ನಿ, ನಂಗೆ ಗೊತ್ತಾಗಲ್ಲ, ಆಮೇಲೆ ಐಟಮ್ ಇದೆಯಲ್ಲ ಹಿಂದೆ.
ಹೌದಾ, ಆಯ್ತು.
ಓಕೆ ಫ್ರೆಂಡ್ಸ್, ಕರ್ಕೊಂಡು ಹೋಗ್ತಾ ಇದ್ದೀನಿ ಜೊತೆಲಿ, ನೋಡೋಣ. ನೋಡಿ ಫ್ರೆಂಡ್ಸ್, ಫಸ್ಟ್ ಡ್ರಾಪ್ ಬಂದಿದ್ದೀನಿ, ನೋಡೋಣ.
ಅಲ್ಲ, ಒಂಚೂರು ಹಂಗೆ ಕ್ಲಚ್ ಬಿಟ್ಬಿಟ್ಟು ಮುಂದೆ ಹಂಗೆ ಹೋಗ್ಬೇಕಾಗುತ್ತೆ.
ಅದಕ್ಕೆ ಕೇಳಿದೆ. ನೋಡಿ, ಫಸ್ಟು ಫಸ್ಟ್ ಪಿಕಪ್ ಇದೆ, ಫಸ್ಟ್ ಡ್ರಾಪ್, ಸಾರಿ ಪಿಕಪ್ ಅಲ್ಲ. ಈ ಥರ ಗೋಡನ್ ಮಾಡ್ಕೊಂಡಿರ್ತಾರೆ ಮದುವೆ ಡೆಕೋರೇಷನ್ ಮಾಡೋರು. ಈ ಥರ ಗೋಡನ್ ಮಾಡಿಕೊಂಡು ಇಟ್ಕೊಳ್ತಾ ಇರ್ತಾರೆ ಫ್ರೆಂಡ್. ವಿಡಿಯೋ ಎಂಡ್ ಮಾಡ್ತೀನಿ ಸದ್ಯಕ್ಕೆ. ಎರಡನೇ ಲೊಕೇಶನ್ ಡ್ರಾಪ್ ಮಾಡಿದ್ಮೇಲೆ ನಿಮಗೆ ಮತ್ತೆ ಕಾಲ್ ವೀಡಿಯೋ ಮಾಡ್ತೀನಿ ಸರ್. ಒಬ್ಬ ಆಟೋ ಡ್ರೈವರು ಗಾಡಿ ಓವರ್ಟೇಕ್ ಮಾಡ್ಬೇಕಾದ್ರೆ ಬರ್ಸ್ಕೊಂಡಿದ್ದ, ಹಾರನ್ ಹೊಡಿತಾನೇ ಇದ್ದ ಒಬ್ಬ ಆಸ್ ಬಸ್ಸನ್ನು. ನಾನು ಆಟೋ ಪಕ್ಕದಲ್ಲೇ ಇದ್ದೆ. ಆ ಆಟೋ ಡ್ರೈವರ್ ಬರ್ದಿದ್ದ, ಚೆನ್ನಾಗಿ ಬರ್ದಿದ್ದ ಸಾಲು, ದಾರಿ ಇದ್ರೆ ನಾನೇ ಬಿಡ್ತೀನಿ ಅಣ್ಣ, ಪದೇ ಪದೇ ಹಾರನ್ ಮಾಡಬೇಡಿ, ಡಿಸ್ಟರ್ಬ್ ಆಗುತ್ತೆ ಅಂತ ಬರ್ದಿದ್ದ. ಅದನ್ನು ರೆಕಾರ್ಡ್ ಮಾಡಿದ್ದೀನಿ, ಅವ್ನು ಬರ್ದಿದ್ದು ಹಾಕ್ತೀನಿ ಯೂಟ್ಯೂಬಲ್ಲಿ ನೋಡಿ. ಫ್ರೆಂಡ್ಸ್ ನಮಸ್ಕಾರ. ನಾಲ್ಕು ಬಾಡಿಗೆ ಕಂಪ್ಲೀಟ್ ಆಗಿದೆ. ಜೆ ಪಿ ನಗರ ಬಂದೆ, ಮಲ್ಟಿಪಲ್ ಎತ್ತಲ್ಲ ಆ್ಯಕ್ಚುಲಿ, ನೋಡದೆ ಎತ್ಬಿಟ್ಟೆ. ಸರಿ, ಐದನೇ ಬಾಡಿಗೆ ಬಿದ್ದಿದ್ದೆ ಅಲ್ಲಿಂದನೇ. ಟೂ ಕಿಲೋಮೀಟರ್ಸ್ ಪಿಕಪ್ ಕೊಟ್ಟಿದ್ದೇನೆ, ಮೆಟ್ರೋ ಸ್ಟೇಷನ್ನು ಪಿಕಪ್ ಕೊಟ್ಟಿದ್ದೇನೆ. ಸಾರಿ, ಮೆಟ್ರೋ ಸ್ಟೇಷನ್ ಇದು ಅಂತ ಅದು metro cash and carry metro ಅಂತಾರಲ್ಲ, ಅಲ್ಲಿಂದ ಪಿಕಪ್ ಕೊಟ್ಟಿದ್ದೇನೆ. ಅಲ್ಲಿಂದ ನಮ್ಮ ಚಿಕ್ಕಲ್ಸಂದ್ರ ಅಲ್ಲಿ ಕೊಟ್ಟಿದ್ದೇನೆ. ನೋಡೋಣ, ಪಿಕಪ್ ಹೋಗ್ತಾ ಇದ್ದೀನಿ. ನಮಸ್ಕಾರ, ಇದು ಐದನೇ ಬಾಡಿಗೆ ಬಂದಿದ್ದೀನಿ. ಫೋನ್ ಸ್ವಿಚ್ ಆಫ್ ಇತ್ತು ಕಸ್ಟಮರ್ದು. ಬಂದಿದ್ದೀನಿ, ಲೋಡಿಂಗ್ ರೆಡಿ ಆಗಿದೆ ಗಾಡಿ, ಐಟಮ್ ಅದೇ ಎತ್ತವ್ರೆ ನೋಡಿ ಬಾಕ್ಸು, ಅದೇ ಲೋಡು.